ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Vladimir Putin ರಷ್ಯಾದ ಅಧ್ಯಕ್ಷ ಭಾರತದಲ್ಲಿ ಪ್ರವಾಸದಲ್ಲಿದ್ದಾರೆ. ಸೊ ಯಾರಾದರೂ ಒಂದು ದೊಡ್ಡ ದೇಶದ, ಪವರ್ಫುಲ್ ದೇಶದ ಒಬ್ಬ ಅಧ್ಯಕ್ಷರು ಭಾರತಕ್ಕೆ ಬಂದರೆ, ಅಥವಾ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಯಾವ್ದಾದ್ರು ಒಂದು ದೊಡ್ಡ ದೇಶಕ್ಕೆ ಹೋದರೆ, ಗೋಧಿ ಮಾಧ್ಯಮಗಳು ಪಾಪ ಬಾಲ ಅಲ್ಲಾಡಿಸಿ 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 ಸುಸ್ತಾಗ್ತವೆ. ಹಾಕಿರೋ ಬಿಸ್ಕೆಟ್ಗಳಿಗೆ ನಿಯತ್ತು ತೋರಿಸ್ಬೇಕಲ್ವಾ? ಆ ಮಟ್ಟಕ್ಕೆ ಸುಳ್ಳುಗಳನ್ನು ಹೇಳ್ಕೊಂಡು ಮಾಸ್ಟರ್ ಸ್ಟ್ರೋಕು, ಆ ಸ್ಟ್ರೋಕು, ಪ್ರೋಟೋಕಾಲ್ ಮುರಿದ್ರು, ಇದು ಮುರಿದ್ರು, ಅದು ಮುರಿದ್ರು ಅಂತ ಇವರು ಜರ್ನಲಿಸಂ ಅನ್ನುವಂತಹ ಒಂದು ಪವಿತ್ರ ಕ್ಷೇತ್ರವನ್ನೇ ಮುರಿದು ಹಾಳು ಮಾಡ್ತಾ ಇರ್ತಾರೆ. ಸೊ ಈಗಲೂ ಸಹ ಪುತಿನ್ ಭಾರತದಲ್ಲಿರುವ ಸಂದರ್ಭದಲ್ಲಿ ಅದೇ ನೀಚ ಕೆಲಸವನ್ನ ಈ ಎಂಜಲು ಮಾಧ್ಯಮಗಳು, ಗೋಧಿ ಮಾಧ್ಯಮಗಳು ಮಾಡ್ತಾ ಇದ್ದಾವೆ. ಸೊ ಎರಡು ವಿಚಾರದಲ್ಲಿ ನಾನು ನಿಮ್ಮ ಮುಂದೆ ಈಗ ಡಿಸ್ಕಸ್ ಮಾಡೋಣ ಅಂತ ಬಂದೆ. ಒಂದು, ಪುತಿನ್ ಈ ಗೋಧಿ ಎಂಜಲು ಮೀಡಿಯಾಗಳಿಗೆ ಕ್ಯಾಕರ್ಸು ಉಗಿದಿದ್ದಾರೆ. ಎರಡು ಪ್ರಶ್ನೆಗಳಿಗೆ ಅವರನ್ನು ಇಂಟರ್ವ್ಯೂ ಮಾಡಿದಂತಹ ಇಂಡಿಯಾ ಟುಡೇಗೆ ಎರಡು ಪ್ರಶ್ನೆಗಳಿಗೆ ಅವರು ಕೊಟ್ಟ ಉತ್ತರ ಐತಲ್ಲ, ಕಪ್ ಕಪಾಳಕ್ಕೆ ಬಾರಿಸ್ದಂಗಿತ್ತು, ಕ್ಯಾಕರ್ಸ್ ಉಗ್ದಂಗಿತ್ತು. ಮತ್ತು ಇದೆಲ್ಲ ನಿಮ್ಮ ಹತ್ರ, ನಿಮ್ಮ ಮೋದಿ ಹತ್ರ ಇಟ್ಕೊಳ್ಳಿ, ನನ್ನ ಹತ್ರ ಇಟ್ಕೋಬೇಡಿ, ನಿಮ್ಮ ಚಮಚಾಗಿರಿ, ನಿಮ್ಮ ಮೋದಿ ಗುಲಾಮಗಿರಿ, ಅದಕ್ಕೆ ನಾನು ಪ್ರೋತ್ಸಾಹ ಕೊಡೋದಿಲ್ಲ ಅಂತ ಹೇಳ್ದಂಗಿತ್ತ ಉತ್ತರಗಳು. ಅವು ಏನು ಅಂತ ವಿವರಿಸ್ತೀನಿ. ಅದರ ಜೊತೆಗೆ ಮೋದಿ ಏನೋ ಪ್ರೋಟೋಕಾಲ್ ಮುರಿದು ಬಿಟ್ರಂತೆ, ಏರ್ಪೋರ್ಟ್ಗೆ ಹೋದ್ರಂತೆ, ಕಾರಲ್ಲಿ ಕೂರಿಸ್ಕೊಂಡ್ರಂತೆ, ಇವರ ಕಾರಲ್ಲಿ ಬಂದ್ರಂತೆ, ಇದರಲ್ಲಿ ಎಷ್ಟು ಸುಳ್ಳಿದೆ ಅದನ್ನು ಸಹ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಮೊದಲಿಗೆ ಪುತಿನ್ ಭಾರತಕ್ಕೆ ಹೊರಡುವ ಕೆಲವು ಗಂಟೆಗಳ ಮೊದಲು ಇಂಡಿಯಾ ಟುಡೇ ರಷ್ಯಾ ತಲುಪಿತ್ತು. ಭಾರತಕ್ಕೆ ಅವರು ಹೋಗೋದಕ್ಕೆ ಮೊದಲೇನೆ ಇಂಟರ್ವ್ಯೂ ಮಾಡಿಬಿಡ್ಬೇಕು, ಅವರು ಭಾರತದಲ್ಲಿ ಇದ್ದಾಗ ಅದನ್ನು ಪ್ರಸಾರ ಮಾಡಬೇಕು ಅಂತ. ಕ್ರೆಮ್ಲಿನ್, ರಷ್ಯಾದ ರಾಜಧಾನಿ, ಅಲ್ಲಿ ಹೋಗಿದ್ರು. ಅಲ್ಲಿಗೆ ಹೋಗಿ ಅವರು ಇಂಟರ್ವ್ಯೂ ಅನ್ನು ಸಹ ಮಾಡಿದ್ರು. ಓಕೆ, ಅಲ್ಲಿ ಎರಡು ಪ್ರಶ್ನೆಗಳಿಗೆ ಪುತಿನ್ ಕೊಟ್ಟಂತಹ ಉತ್ತರ ಐತಲ್ಲ, ಅದು ಕಪ್ ಕಪಾಳಕ್ಕೆ ಬಾರಿಸ್ದಂಗಿತ್ತು ಗೋಧಿ ಮಾಧ್ಯಮ, ಎಂಜಿಲು ಮಾಧ್ಯಮಕ್ಕೆ. ಮೊದಲನೇ ಪ್ರಶ್ನೆ ಯಾವುದು ಅವರು ಕೊಟ್ಟಂತಹ ಉತ್ತರ ಗಾಬರಿ ಪಡಿಸಿದ್ದು ಗೋಧಿ ಮಾಧ್ಯಮಕ್ಕೆ ಅಂದ್ರೆ, ಮೋದಿ ಚಮಚಾಗಿರಿ ಮಾಡೋದಕ್ಕೆ ಅಂತ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಕಳೆದ 25 ವರ್ಷಗಳಲ್ಲಿ, ಅಂದ್ರೆ ಮನಮೋಹನ್ ಸಿಂಗ್ ಅವರ 10 ವರ್ಷ, ನರೇಂದ್ರ ಮೋದಿದು 15 ವರ್ಷ ಅಂತ ಸೇರ್ಸ್ಕೊಂಡಂಗೆ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿಕೊಂಡು, ಕಳೆದ 25 ವರ್ಷಗಳಲ್ಲಿ ರಷ್ಯಾ ಮತ್ತು ಭಾರತದ ಸಂಬಂಧಗಳನ್ನು ಸುಧಾರಿಸೋದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಂತಹ ಪ್ರಧಾನಮಂತ್ರಿ ಭಾರತದವರು ಯಾರು ಅಂತ ಪುತಿನ್ನ ಕೇಳಿದ್ರು. ಇಲ್ಲಿ ಅವ್ರಿಗಿದ್ದಂತಹ ಎಕ್ಸ್ಪೆಕ್ಟೇಷನ್, ಮೋದಿ ಅಂದುಬಿಡ್ತಾರೆ. ಆಗ ನಾವು ಪ್ರಶ್ನೆ ಕೇಳಿದ್ದಕ್ಕೂ ಸಾರ್ಥಕ. ವಾಪಸ್ ಇಂಡಿಯಾಗೆ ಹೋದ ತಕ್ಷಣನೇ ನಮಗೆ ದೊಡ್ಡ ಬಹುಮಾನ ಸಿಗುತ್ತೆ, ಮೋದಿ ಗುಲಾಮಗಿರಿಗೆ ದೊಡ್ಡ ಬಹುಮಾನ ಸಿಗುತ್ತೆ ಅಂತ. ಪ್ರಶ್ನೆ ಕೇಳಿದ್ಯಾರು ಗೊತ್ತಾ? ಗೀತಾ ಮೋಹನ್, ಇಂಡಿಯಾ ಟುಡೇಯ ಗೀತಾ ಮೋಹನ್. ಪಕ್ಕದಲ್ಲಿ ಕೂತಿದ್ದಿದ್ದು ಅಂಜನಾ ಓಂ ಕಶ್ಯಪ್. ಆಗಾಗ ಬಾಯಿ ತಪ್ಪಿ ಅಂಜನಾ ಓಂ ಮೋದಿ ಅಂತ ತನ್ನ ಹೆಸರನ್ನೇ ತಪ್ಪಾಗಿ ಹೇಳುವಂತಹದ್ದು. ಅಂದ್ರೆ ಮೋದಿ ಭಜನೆಯಲ್ಲಿ ಅಷ್ಟು ಮುಳುಗಿರುವಂತಹ ಮಹಿಳೆ ಈ ಅಂಜನಾ ಓಂ ಕಶ್ಯಪ್ ಅನ್ನುವಂತಹ ಮಹಿಳೆ. ಬಾಯಿ ತಪ್ಪಿ ನಾನು ಅಂಜನಾ ಓಂ ಮೋದಿ ಅಂದ್ಬಿಟ್ರು ಒಂದ್ಸಲ. ಆ ಮಟ್ಟಕ್ಕೆ ಗುಲಾಮಗಿರಿ ಯೋಚನೆ ಮಾಡಿ ನೀವು. ಇನ್ನು ಈ ಗೀತಾ ಮೋಹನ್ ಅದೇ ಬಾಳು. ಅಲ್ಲಿ ಕೇಳಿದ್ರು ಪುತಿನ್ ಮುಂದೆ. ಪುತಿನ್ ಇವರ ಕಪ್ಪು ಕಪಾಳಕ್ಕೆ ಬಾರಿಸೋ ಹಾಗೆ ಉತ್ತರ ಕೊಟ್ಟರು. ನಾನು ಯಾವುದಾದ್ರೂ ಒಂದು ಪ್ರಧಾನಿ ಹೆಸರು ಹೇಳಿದ್ರೆ ಅದು ಸಭ್ಯತೆ ಅಲ್ಲ. ಎಲ್ಲರೂ ಸಹ ಅವರವರ ಕಾಲಾವಧಿಯಲ್ಲಿ ಒಳ್ಳೆಯದನ್ನೇ ಮಾಡಿದ್ದಾರೆ, ಪ್ರಾಮುಖ್ಯತೆಯನ್ನು ಕೊಟ್ಕೊಂಡೇ ಬಂದಿದ್ದಾರೆ ನಮ್ಮಿಬ್ಬರ ಸಂಬಂಧಕ್ಕೆ. ರಷ್ಯಾ ಮತ್ತು ಭಾರತದ ನಡುವಿನ ಸಂಬಂಧಗಳಿಗೆ ಪ್ರತಿ ಪ್ರಧಾನಿಯು ಸಹ ದುಡಿದಿದ್ದಾರೆ ಅನ್ನುತ್ತಾ ಹೇಳುವ ಮೂಲಕ ಗೋಧಿ ಎಂಜಲು ಮಾಧ್ಯಮ ನಿರೀಕ್ಷೆ ಮಾಡ್ತಿದ್ದ ಮೋದಿ ಹೆಸರು ಬರಲಿಲ್ಲ. ಆದರೆ ಪುತಿನಲ್ಲಿ ಬಳಸಿದಂತಹ ಶಬ್ದ ಇದೆಯಲ್ಲ, ಅದು ಅನಾಗರಿಕ. ಆ ರೀತಿ ಒಬ್ಬರ ಹೆಸರು ಹೇಳೋದು ಸಭ್ಯತೆ ಅಲ್ಲ. ಬೇಕಿತ್ತ ಇವಕ್ಕೆ ಈ ರೀತಿ ಉಗಿಸ್ಕೊಳ್ಳೋದು ಬೇಕಿತ್ತ? ಇಲ್ಲಿಂದ ರಷ್ಯಾಕ್ಕೆ ಹೋಗಿ ರಷ್ಯಾದಲ್ಲಿ ಕೂತ್ಕೊಂಡು ಗೋಧಿ ಮಾಧ್ಯಮ ನಡೆಸೋದಕ್ಕೋಗಿ, ಎಂಜಲು ಮಾಧ್ಯಮ ನಡೆಸೋದಕ್ಕೋಗಿ ಕ್ಯಾಕರ್ಸ್ ಮಕ್ಕ ತುಂಬ ಉಗಿಸ್ಕೊಂಡಿದ್ದು. ಅದು ಒಂದು ಪ್ರಶ್ನೆ ಉಗಿಸ್ಕೊಂಡಿದ್ದು. ಎರಡನೇ ಪ್ರಶ್ನೆ, ಇಲ್ಲಿ ಮೋದಿನ ಕೇಳಿದ ತಕ್ಷಣ ಮೋದಿ ನಾಚಿಕೆನೇ ಇಲ್ಲದೆ ಅದಕ್ಕೆ ಉತ್ತರ ಕೊಟ್ಟು ಬಿಡ್ತಾರೆ. ಅವತ್ತು ಏನ್ ಪ್ರಶ್ನೆ ಅದು ಅಂದ್ರೆ, ನೀವು ಸುಸ್ತೇ ಆಗಲ್ವಾ, ನಿಮಗೆ ಇಷ್ಟೊಂದು ಎನರ್ಜಿ ಎಲ್ಲಿಂದ ಬರುತ್ತೆ? ಸೇಮ್ ಪ್ರಶ್ನೆನ ಪುತಿನ ಕೇಳಿದ್ದಾರೆ. ಪುತಿನ್ ಹತ್ರ ಕೇಳಿದ್ದಾರೆ, ನಿಮ್ಮನ್ನ 3 ದಿನದಿಂದ ನೋಡ್ತಾ ಇದ್ದೀವಿ, ನೀವು ಎಷ್ಟು ಕೆಲಸ ಮಾಡ್ತೀರಿ, ನಿಮ್ಗೆ ಎಲ್ಲಿಂದ ಬರ್ತಿದೆ ಇಷ್ಟು ಎನರ್ಜಿ, ನಿಮ್ಗೆ ಸುಸ್ತೇ ಆಗಲ್ವಾ? ಪುತಿನ್ ಅದಕ್ಕೇನು ಗೊತ್ತಾ ಉತ್ತರ ಕೊಟ್ಟಿದ್ದು? ಅಂದು ಸುಮ್ಮನೆ ಆಗ್ಬಿಟ್ರು. ಏನು ಅಂದು ಸುಮ್ಮನೆ ಆಗ್ಬಿಟ್ರು, ಉತ್ತರನೇ ಕೊಡ್ಲಿಲ್ಲ. ಅಂದ್ರೆ ಇಂತಹ ನಾಲಾಯಕ ಪ್ರಶ್ನೆಗಳನ್ನ ಹೋಗಿ ನಿಮ್ಮ ಮೋದಿ ಕೇಳ್ಕೊಳ್ಳಿ, ನನ್ನ ಹತ್ರ ಬಂದು ಇದನ್ನು ಕೇಳಿ ಟೈಮ್ ವೇಸ್ಟ್ ಮಾಡಬೇಡಿ, ಇಂಥದಕ್ಕೆಲ್ಲ ಟೈಮ್ ಇಲ್ಲ ನನಗೆ, ಬಕೆಟ್ ಹಿಡಿಯೋ ಪ್ರಶ್ನೆಗಳು ಬಿಟ್ಟು ಏನಾದ್ರೂ ಕನ್ಸ್ಟ್ರಕ್ಟಿವ್ ಇದ್ರೆ ಕ್ವಶನ್ಸ್ ಕೇಳಿ, ಇಲ್ಲದೆ ಹೋದ್ರೆ ಬಾಯಿ ಮುಚ್ಕೊಂಡು ಎದ್ದು ಹೋಗ್ತಾ ಇರಿ, ಗೆಟ್ ಔಟ್ ಅಂದಂಗಿತ್ತು ಆ ಉತ್ತರ. ಹೆಂಗೆ ಅಂದು ಸುಮ್ಮನೆ ಇದ್ದಿದ್ದು. ಬೇಕಿತ್ತ ಇವಕ್ಕೆ? ಇದು ಗೋಧಿ ಮಾಧ್ಯಮ ಎಂಜಿಲು ಮಾಧ್ಯಮದ ಬಾಳು ಬಾಳು. ಇನ್ನು ಈ ಕಡೆಗೆ ಬರೋಣ. ಭಾರತದಲ್ಲಿ ಇಳಿದ ತಕ್ಷಣನೇ ಫುಲ್ ಮೋದಿಗೆ ಬಿಲ್ಡಪ್, ಪ್ರೋಟೋಕಾಲ್ ಮುರಿದು ಏರ್ಪೋರ್ಟ್ಗೆ ಹೋಗಿ ತಬ್ಬಿಕೊಂಡ ಮೋದಿ ಪುತಿನ್ರನ್ನ ತಬ್ಕೊಂಡ್ಬಿಟ್ರು.
ಅಲ್ಲ, ಮೋದಿ ನಿಯತ್ತಾಗಿ ಮಾಡ್ತಿರೋದು ಎರಡೇ ಕೆಲಸ. ಒಂದು, ವಂದೇ ಭಾರತ್ ರೈಲುಗಳಿಗೆ ಬಾವುಟ ಹಾರಿಸೋದು. ಇನ್ನೊಂದು, ಯಾರೇ ಬಂದ್ರು ಏರ್ಪೋರ್ಟ್ಗೆ ಹೋಗಿ ಅವರನ್ನು ರಿಸೀವ್ ಮಾಡ್ಕೊಳ್ಳೋದು. ರಿಸೀವ್ ಮಾಡ್ಕೊಳ್ಳೋವಾಗ ಬಲವಂತಕ್ಕೆ ಕೈ ಕುಲ್ಕೋದು, ತಪ್ಕೊಳ್ಳೋದು, ಖುಷಿ ಪಡೋದು ಎಲ್ಲ ಮಾಡೋದು. ಯಾರಿಗೆ ಹೋಗಿ ರಿಸೀವ್ ಮಾಡ್ಕೊಂಡಿಲ್ಲ? ಒಬಾಮಾ ಬಂದಾಗ ಹೋಗಿ ರಿಸೀವ್ ಮಾಡ್ಕೊಂಡಿರ್ಲಿಲ್ವಾ? ಟ್ರಂಪ್ ಬಂದಾಗ ಹೋಗಿ ಹೋಗಿ ರಿಸೀವ್ ಮಾಡ್ಕೊಂಡು ಬರ್ತಿರ್ಲಿಲ್ವಾ? ಎಷ್ಟು ಬಾರಿ ಬಂದ್ರು. ಈ ಅರಬ್ ರಾಷ್ಟ್ರದ ರಾಷ್ಟ್ರಪತಿಗಳು ಅಥವಾ ಪ್ರಧಾನಿಗಳು ಬಂದಾಗ ಹೋಗಿ ಹೋಗಿ ಅವರನ್ನ, ರಾಜರು ಬಂದಾಗ ಅವರನ್ನ ಹೋಗಿ ಹೋಗಿ ತಪ್ಕೊಂಡು ರಿಸೀವ್ ಮಾಡ್ತಿರ್ಲಿಲ್ವಾ? ಈ UK ಇಂದ ಬಂದಾಗ ರಿಸೀವ್ ಮಾಡ್ಲಿಲ್ವಾ? ಫ್ರಾನ್ಸ್ ಇಂದ ಬಂದಾಗ ರಿಸೀವ್ ಮಾಡ್ಲಿಲ್ಲ? ಯಾರು ಬಂದಾಗ ಮೋದಿ ಹೋಗಿ ರಿಸೀವ್ ಮಾಡ್ಲಿಲ್ಲ ಅಂತ ಈಗ ರಷ್ಯಾ ಅಧ್ಯಕ್ಷ ಪುತಿನ್ ಬಂದಾಗ ಹೋಗಿದ್ದು ಪ್ರೋಟೋಕಾಲ್ ಬ್ರೇಕ್ ಮಾಡಿ ಹೋಗಿದ್ದಾರೆ ನರೇಂದ್ರ ಮೋದಿ ಅಂತ ಹೇಳ್ತಾವ್ರೆ ಇವರು. ಸುಳ್ಳಲ್ವಾ ಇದು? ಸುಳ್ಳಲ್ವಾ ಇದು? ಗೋಧಿ ಮಾಧ್ಯಮಗಳ ಬಾಳು, ಗೋಧಿ ಮಾಧ್ಯಮಗಳ ಬಾಳು. ಇನ್ನು ರಷ್ಯಾದ ಅಧ್ಯಕ್ಷ ತಮ್ಮ ಕಾರ್ನಲ್ಲಿ, ಬೆನ್ಸ್ ಕಾರ್ನಲ್ಲಿ ಹೋಗ್ಲಿಲ್ಲ, ಮೋದಿ ಕಾರಲ್ಲಿ ಕೂತ್ಕೊಂಡ್ರು. ಇದು ಒಳ್ಳೆ ಕತೆ. ಅದರಲ್ಲೇನಿದೆ? ಮೋದಿ ಕಾರ್ ಏನಾದ್ರು ಆಲ್ಟೋ ಕಾರ? ಮೋದಿ ಕಾರು ಸಹ bullet proof car, bomb proof car, ಎಲ್ಲ ರೀತಿಯಿಂದಲೂ ವಿಷಾನಿಲನು ತಡೆಯುವಂತಹ ಪ್ರೂಫ್ ಇರುವಂತಹ ಕಾರ್ ಅದು. ಸುರಕ್ಷತೆಗೆ ಅಂತ ಮಾಡಿಸಿರೋದು, ಡಿಸೈನ್ ಮಾಡಿಸಿರೋದು. ಅದರಲ್ಲಿ ಕೂತ್ಕೊಳ್ತಾರೆ ಅಂದ್ರೆ what is wrong in that? ಇದೇ ರೀತಿ ಬುಡಾಂಗನ್ನ ಕಳೆದ ಬಾರಿ ಅದ್ಯಾವುದೋ G20 summit ಯಾವುದೋ ನಡೀತಿರ್ಬೇಕಾದ್ರೆ ಮೋದಿನ ಪುತಿನ್ ತಮ್ಮ ಕಾರಲ್ಲಿ ಕೂರಿಸ್ಕೊಂಡಾಗ್ಲೂ ಕತೆ ಕಟ್ಟಿದ್ರು, ಯಾರ ಜೊತೆಯಲ್ಲೂ ಹೋಗದಂತಹ ಪುತಿನ್ ಮೋದಿಯನ್ನ ಕಾರಲ್ಲಿ ಕೂರಿಸ್ಕೊಂಡ್ರು ಅಂತ. ಇದರ ಬಗ್ಗೆ ಪುತಿನ್ ಅವ್ರ ಹತ್ರನೇ ಕೇಳಿದ್ರು ಪತ್ರಕರ್ತರು, ಮೋದಿ ಅವರನ್ನು ಕೂರಿಸ್ಕೊಂಡ್ರಲ್ಲ ಏನು ಮಾತಾಡಿದ್ರಿ ಅಂತ. ಅದೇ ದಾರಿಯಲ್ಲಿ ಹೋಗ್ತಿದ್ರಲ್ಲ, ಒಬ್ರೇ ಇದ್ರಲ್ಲ ಅಂತ ನಾನು ನನ್ನ ಕಾರಲ್ಲಿ ಕೂರ್ಸ್ಕೊಂಡು ಕರ್ಕೊಂಡು ಹೋದೆ, ಏನು ಮಾತಾಡ್ಲಿಲ್ಲ, ಅವ್ರ ಪಾಡಿಗೆ ಅವ್ರು ಬಂದ್ರು, ನಾನು ಅವ್ರನ್ನ ಇಳಿಸ್ಬಿಟ್ಟೆ. ಇಷ್ಟೇ ಪುತಿನ್ ಹೇಳಿದ್ರು. ಆದ್ರೆ ಇವರು ಫುಲ್ ಬಿಲ್ಡಪ್. ಚೈನಾ ನಡ್ಗೋಯ್ತು, ಅಮೇರಿಕಾ ನಡ್ಗೋಯ್ತು, ಇಲ್ಲೆಲ್ಲೋ ಗುಡುಗಾಯ್ತು, ಇದೇ ಕತೆ, ಇದೇ ಕತೆ. ಸೊ 24/7 ನರೇಂದ್ರ ಮೋದಿಗೆ ಬಿಲ್ಡಪ್ ಕೊಡೋದನ್ನೇ ಕಾಯಕ ಮಾಡಿಕೊಂಡು ಅದರಿಂದ ಬರೋ ಎಂಜಲ ಕಾಸಲ್ಲಿ ಬದುಕ್ತಿರ್ತಾರೆ. ಅದರಿಂದ TRP ಬರುತ್ತೆ, ಅದರಿಂದ ಒಂದಷ್ಟು ಅಡ್ವರ್ಟೈಸ್ಮೆಂಟ್ಗಳು ಬರ್ತವೆ, ಸರ್ಕಾರಿ ಜಾಹೀರಾತುಗಳು ಬರ್ತವೆ, ಎಲ್ಲ ಬರ್ತವೆ. ಅದರಲ್ಲಿ ಅನ್ನ ತಿನ್ನಬೇಕು ಇವರು, ಈ ಗುಲಾಮಗಿರಿ ಮಾಡಿ ಅನ್ನ ತಿನ್ನಬೇಕು. ಸೊ ಇದಿಷ್ಟು ಗೋಧಿ ಮಾಧ್ಯಮಗಳು ಪುತಿನ್ ಬಂದಿರುವ ಹಿನ್ನೆಲೆಯಲ್ಲಿ ಗೋಧಿ ಮಾಧ್ಯಮಗಳು ಮಾಡ್ತಿರುವಂತಹ ಕಿತಾಪತಿ ಮತ್ತು ಪುತಿನ್ ಇಂಟರ್ವ್ಯೂ ಮಾಡಕ್ಕೆ ಹೋಗಿ ಇಂಡಿಯಾ ಟುಡೇದ ಪತ್ರಕರ್ತರು ಬಕೆಟ್ ಹಿಡಿಯಕ್ಕೆ ಹೋಗಿ ತಾವು ಎಂಜಲು ಮಾಧ್ಯಮ ಅಂತ ತೋರಿಸ್ಕೊಳ್ಳೋಕೆ ಹೋಗಿ ಕ್ಯಾಕರ್ಸಿ ಮಖ ತುಂಬ ಉಗಿಸ್ಕೊಂಡಂತಹ ಸನ್ನಿವೇಶಗಳು ಅಷ್ಟೇ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.